ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇದುವರೆಗೆ ಯಾರೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ಗಳನ್ನು ಪಡೆಯೋದಕ್ಕೆ ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ತಿಳಿದುಕೊಂಡು ವಿಡಿಯೋನ ಮುಂದುವರಿಸ್ತೀನಿ. ನಿನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಭೋಜನಕೂಟವನ್ನು ಏರ್ಪಡಿಸಲಾಗಿತ್ತು ಅನ್ಸುತ್ತೆ. ಭೋಜನಕೂಟ, ಲಂಚ್, ಮಾಮೂಲಿ ಲಂಚು ಡಿನ್ನರ್ ಎಲ್ಲ ಇರುತ್ತಲ್ಲ. ಈ ಸಂದರ್ಭದಲ್ಲಿ ಕೆ.ಎನ್. ರಾಜಣ್ಣವರು ಹೊರಗಡೆ ಮಾಧ್ಯಮದವರ ಎದುರು ಬಂದಾಗ ಏನು ಚರ್ಚೆ ಮಾಡಿದ್ರ ಹೇಗೆ ಅಂತ, ಸಹಜವಾಗಿ ಮುಖ್ಯಮಂತ್ರಿ ಕುರ್ಚಿ ಸುದ್ದಿ ಮತ್ತು ಅದರ ಬೆಳವಣಿಗೆ ವ್ಯಾಪಕವಾಗಿ ನಡೀತಾ ಇರೋದ್ರಿಂದ ಸಹಜವಾಗಿ ನ್ಯೂಸು ಬೇಕು ಅಂಥೇಳಿ ನ್ಯೂಸ್ ಚಾನಲವರೆಲ್ಲ ಕೇಳಿದ್ದಾರೆ ಕೆ.ಎನ್. ರಾಜಣ್ಣವರಿಗೆ. ಅವರು ಮಾತಾಡ್ತಾ ಮಾತಾಡ್ತಾ ಎಲ್ಲ ಹೌದು ಹೌದು ಇತ್ತು, ಹಾಗೆ ಹೀಗೆ, ಊಟ ನಾನ್ ವೆಜ್ ಇತ್ತು, ವೆಜ್ ಇತ್ತು, ಆ ಥರ ಈ ಥರ ಅವನ್ನ ಗಾಯನ ಹಾಡಿದರು, ಅವೆಲ್ಲ ಓಕೆ. ಆದರೆ ನನಗೆ ವಿಚಿತ್ರ ಅನಿಸಿದ್ದು ಅಂತಂದರೆ, ಎರಡು ಪೆಗ್ ಹೊಡೆದ್ವಿ, ಆಮೇಲೆ ಒಂದು ಎರಡು ಪ್ಲೇಟು ನಾನ್ ವೆಜ್ ತಿಂದ್ವಿ. ಈ ರೀತಿ ನಾನ್ ವೆಜ್ ತಿಂದಿದ್ದು ಪರ್ಸ್ನಲ್ಲು. ಹಿಂದಕ್ಕೊಮ್ಮೆ Siddaramaiah ನವರೇ ಹೇಳ್ದಂಗೆ ಆಹಾರ ವೆಜ್ಜು ನಾನ್ ವೆಜ್ಜು ಅವ್ರ ಪರ್ಸ್ನಲ್ಲು, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗೋದ್ರೆ ಬಿಟ್ಬಿಡೋಣ, ಅವ್ರ ಇಷ್ಟ. ಬಟ್ ಇಲ್ಲಿ ಎರಡು ಪೆಗ್ಗು ಅಂದಿದ್ದು ನನಗೆ ಭಾರಿ ವಿಪರ್ಯಾಸ ಹಾಗೂ ನನಗೆ ಅದು ಒಂದು ರೀತಿ ಪ್ರಜಾಪ್ರಭುತ್ವದಲ್ಲಿ ಇವೆಲ್ಲ ಓಕೆನಾ ಅಂತೇಳಿ ಪ್ರಶ್ನೆ ಮಾಡುವಂಗಾಯಿತು. ಕಾರಣ ಏನಪ್ಪ ಅಂತಂದರೆ, ಇವತ್ತು ಬೆಳಗ್ಗೆ ಇನ್ನೂ ಒಂದು ನಡೆದಂಥ ಕರ್ನಾಟಕದಲ್ಲಿ ಒಂದು ಕಡೆ ಒಂದು ಶಾಲೆಯಲ್ಲಿ HM ಅಂದರೆ ಹೆಡ್ ಮಾಸ್ಟ್ರು ಫುಲ್ ಡ್ರಿಂಕ್ ಮಾಡಿ ಬಂದಂತಹ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಅದೆಲ್ಲ ಮಾಧ್ಯಮಗಳಲ್ಲಿ ತೋರಿಸ್ತಾಯಿದ್ರು. HMಗಳೇ ಈ ರೀತಿ ಅಂದರೆ ಹೆಡ್ ಮಾಸ್ಟ್ರು ಕುಡಿದು ಬಂದರೆ ಶಾಲೆ ಹುಡುಗರಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಮೆಸೇಜ್ ಕೊಟ್ಟಂಗಾಗತ್ತೆ, ಸಮಾಜಕ್ಕೆ ಯಾವ ರೀತಿ ಮೆಸೇಜ್ ಕೊಟ್ಟಂಗಾಗತ್ತೆ ಅಂತ ಪ್ರಶ್ನೆ ಮಾಡ್ತಾಯಿದ್ರು. ಸರಿ, ಹೌದು, ಅದು ನಾನು ಪ್ರಶ್ನೆ ಮಾಡುವಂಥ ವಿಷಯನೇ ಅದು. ಅಂದರೆ ಈಗ ಎರಡು ಆಯಾಮದಲ್ಲಿ ಹೇಳಬೇಕು ಅಂತಂದರೆ, ಹೆಡ್ ಮಾಸ್ಟರ್ ಅಂತ ಇನ್ನೇನು ಅವರು ರಿಟೈರ್ಮೆಂಟ್ ಆಗ್ಲಿಕ್ಕೆ ಸ್ವಲ್ಪ ವರ್ಷ ಇದೆ, ಅಂದರೆ ಫುಲ್ ಏಜ್ ಆಗಿದೆ ಅವರಿಗೆ. ಅವರೇ ಆ ಥರ ಮಾಡ್ಕೊಂಡು ಬಂದಾಗ ಡ್ರಿಂಕ್ಸ್ ಮಾಡ್ಕೊಂಡು ಶಾಲೆಗೆ ಬಂದಾಗ, ಇದು ಕೆ.ಎನ್. ರಾಜಣ್ಣವ್ರ ರೀತಿ ಬಹಿರಂಗವಾಗಿ ಎರಡು ಪೆಗ್ ನಾನು ಹಾಕಿ ಅಂದರೆ ಹೊಡೆದೆ ಕುಡ್ದೆ ಅಂತ ಹೇಳಿದ್ದು ಪರಿಣಾಮ ಬೀರುತ್ತೆ ಅನ್ಸೋಲ್ವಾ? ಜನ ಅಂದ್ಕೊಳ್ಳೋದಿಲ್ವಾ? ಅಥವಾ ಯುವಜನತೆ ಅಂದ್ಕೊಳ್ಳೋದಿಲ್ಲ, ಬಹಿರಂಗವಾಗಿ ರಾಜಕಾರಣಿಗಳೇ ಹೇಳ್ತಾರಲ್ಲಪ್ಪ ಎರಡು ಪೆಗ್ ಹೊಡೆದಿದ್ದೇನೆ ಅಂತ, ಇಲ್ಲಿ ನೋಡ್ರಿ ಇವರೆಲ್ಲ ಸರಿಯಾಗಿ ಕುಡಿಬಾರ್ದು, ಡ್ರಿಂಕ್ಸ್ ಮಾಡಬಾರ್ದು ಅಂತ ಹಿರಿಯರೆಲ್ಲ ಮನೇಲಿ ಬೈತಾರೆ, ಅಥವಾ ಸಮಾಜದಲ್ಲಿ ಅದರಿಂದ ದುಷ್ಪರಿಣಾಮ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಎಲ್ಲ ಹೌದು. ಮತ್ತು ಈಗ ಇವರೇ ಕೇಂದ್ರ ರಾಜಣ್ಣಂತಹ ಒಬ್ಬರು ಸಚಿವರೇ ಈ ರೀತಿ ಮಾಡ್ಕೊಂಬಂದಾಗ, ಮಾಜಿ ಮಂತ್ರಿಗಳು ಸಹಜವಾಗಿ ಯಾವ ರೀತಿ ಸಂದೇಶ ಕೊಟ್ಟಂಗಾಗತ್ತೆ ಸಮಾಜಕ್ಕೆ, ನನಗೆ ಅರ್ಥನೇ ಆಗಲಿಲ್ಲ. ಆಮೇಲೆ ಇನ್ನೊಂದು ಈ ಸಂದರ್ಭದಲ್ಲಿ ಇನ್ನೊಂದು ನನಗೆ ನೆನಪಾಗಿದ್ದು ಅಂತಂದರೆ, ಕೆಲವು ದಿನಗಳ ಹಿಂದೆ ಅಬಕಾರಿ ಇಲಾಖೆಗೆ ಟಾರ್ಗೆಟನ್ನು ರಾಜ್ಯ ಸರ್ಕಾರ ಫಿಕ್ಸ್ ಮಾಡಿದ್ದು. ಅಂದರೆ ಇಂತಿಷ್ಟು ನೀವು ಸೇಲ್ ಮಾಡಲೇಬೇಕು, ಲಿಕ್ಕರನ್ನು ಅಂತೇಳಿ ಟಾರ್ಗೆಟ್ ಕೊಟ್ಟಿದ್ದ ವಿಷಯ ಎಲ್ಲರಿಗೂ ಗೊತ್ತೇ ಇದೆ. ಹಾಗಾದರೆ ಕೇಂದ್ರ ರಾಜಣ್ಣವರಿಗೂ ಈ ರೀತಿ ಟಾರ್ಗೆಟ್ ಫಿಕ್ಸ್ ಮಾಡಿಬಿಟ್ರೆ ಪ್ರಶ್ನೆ ಮೂಡೋದು ಸಹಜ. ಹೌದು, ಹಾಗಾದರೆ ಈಗ ಬರೀ ನಾವು ಅಬಕಾರಿ ಇಲಾಖೆ ಕೊಟ್ವಿ, ಆಮೇಲೆ ಅದರ ಮೂಲಕ ನಡೆಯುವಂತಹ ಲಿಕ್ಕರ್ ಶಾಪ್ಗಳೆಲ್ಲ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಕೇಂದ್ರ ರಾಜಣ್ಣವರು ತಾವು ವಿಚಾರ ಮಾಡಿ ನಾವು ಒಂದು ಈ ರೀತಿ ಅಡ್ವರ್ಟೈಸ್ ಮಾಡ್ದಂಗೆ ಆಗುತ್ತೆ ಹೇಗೂ ಅಂತೇಳಿ ಒಂದು ಎರಡು ಪೆಗ್ ಹೊಡೆದೆ ಅಂತ ಹೇಳಿದ್ರ ಅಂತೇಳಿ ಪ್ರಶ್ನೆ ಮಾಡುವಷ್ಟರ ಮಟ್ಟಿಗೆ ನನಗೆ ಈ ಹೇಳಿಕೆ ಬಾಲಿಶ ಅನ್ನಿಸ್ತು, ತೀರಾ ಬಾಲಿಶ ಅಂತ ಅನ್ನಿಸ್ತು. ಅಂದರೆ ಪ್ರಜಾಪ್ರಭುತ್ವದಲ್ಲಿ ಮೊದಲೇ ಜನರು ಮಾತಾಡ್ತಾ ಇರೋದನ್ನು ಸಾಕಷ್ಟು ನಾವು ಅನ್ಕೋತೀವಿ, ಹೌದು ಕೂಡ. ಅದೇನಪ್ಪ ಅಂತಂದರೆ, ರಾಜಕಾರಣಿಗಳು ಏನು ಬಿಡೋ ವಿಲಾಸಿ ಜೀವನದಲ್ಲಿ ತೊಡಗಿರ್ತಾರೆ, ಅಧಿಕಾರಕ್ಕೆ ಬರುತ್ತಾನ ಒಂಥರ, ಅಧಿಕಾರಕ್ಕೆ ಬಂದ ನಂತರ ಮತ್ತೊಂಥರ, ಜನರಿಗೆ ಕೇರ್ ಮಾಡಲ್ಲ ಅವರು, ಅಭಿವೃದ್ಧಿಯನ್ನು ಅಲಕ್ಷ್ಯ ಮಾಡ್ತಾರೆ ಅಂತೆಲ್ಲ ನಾವು ಹೇಳಿದ್ದು ಕೇಳ್ತೇವೆ ಹಲವಾರು. ನಾನು ಇವನ್ ಈಗ ಇನ್ನೊಂದು ಈ ಟೈಮ್ನಲ್ಲಿ ಹೇಳಬೇಕು ಅಂತಂದ್ರೆ, ನಮ್ಮ ಸ್ನೇಹಿತರು ಕೆಲವರಿಗೆ ಇಷ್ಟ ಆಗಿದೆ ಅಂದರೆ ಕೆಲವ್ರು ಹೇಳ್ತಿರ್ತಾರೆ, ಅದರ ಪಾಲಿಟಿಕ್ಸ್ ಯಾಕೆ ಮಾಡ್ತೀವೋ ವಿಡಿಯೋ ಅಂತ ಈ ರೀತಿ ಹೇಳ್ತಿರ್ತಾರೆ. ಅಂದರೆ ಆ ರೀತಿ ಒಂದು ರೀತಿ ಮೂಗು ಮುರಿತಾರೆ. ಜನರಿಗೆ ಬೇಸತ್ತು ಹೋಗಿದೆ ರಾಜಕಾರಣ ಅನ್ನೋದು ಹಾಗೂ ರಾಜಕಾರಣಿಗಳ, ಎಲ್ಲರೂ ಅಂತಲ್ಲ, ಕೆಲವರು ರಾಜಕಾರಣಿಗಳ ಒಂದು ಅವರು ಮಾಡಿದಂಥ ಕೃತ್ಯಗಳು, ನಿನ್ನೆ ಹೇಳಿದಂಥ ಅದು ನನಗೆ ಒಂದು ರೀತಿ ಅದು ಅಷ್ಟು ಇಷ್ಟ ಆಗಲಿಲ್ಲ, ಲೈಕ್ ಆಗಲಿಲ್ಲ. ಎರಡು ಪೆಗ್ ಹೊಡೆದಿದ್ನೆ ಅಂತ ಹೇಳೋದು ಇದು ಅದೇ ಸಾಲಿಗೆ ಸೇರತ್ತೆ. ರಾಜಕಾರಣಿಗಳಿಗೇನು ನೋಡು ಆಗಲೇ ಈ ರೀತಿ ಕುಡಿತಾರೆ ಅಂಥೇಳಿ ಸಹಜವಾಗಿ ಜನ ಮಾತಾಡ್ತಾರಲ್ವ. ನೀವೇನೋ ಮಾಧ್ಯಮಗಳಿದ್ರು ಏನೋ ನಿಮ್ಮ ಮುಖ್ಯಮಂತ್ರಿ ಕುರ್ಚಿ ಇದನ್ನು ವಿಷಯ ಬಂದಾಗ ಏನೋ ಒಂದು ಹಾರಿಸ್ಲಿಕ್ಕೋ ಅಥವಾ ಏನೋ ಒಂದು ಹಾರಿಕೆ ಉತ್ತರ ಕೊಟ್ಟರೆ ಅಂತ ಇಟ್ಕೊಳ್ಳೋಣ. ಆದರೆ ಯುವಜನತೆ ಮೇಲೆ, ನಿಮ್ಮ ಮತದಾರರ ಮೇಲೆ ಈ ರೀತಿ ನಾ ಬೆಳಗ್ಗೆ ಒಂದು ಉದಾಹರಣೆ ಕೊಟ್ಟನಲ್ಲ, ಹೆಡ್ ಮಾಸ್ಟರ್ ಅಂತ, ಅವ್ರ ಮೇಲೆಲ್ಲ ಯಾವ ರೀತಿ ಪರಿಣಾಮಗಳು ಬೀರ್ತೇವೆ ಅನ್ನೋದನ್ನು ಕೇಂದ್ರ ರಾಜಣ್ಣವರು ವಿಚಾರ ಮಾಡಬೇಕಾಗಿತ್ತು. ಸರ್ಕಾರ ಇರುತ್ತೆ, ಸರ್ಕಾರ ಹೋಗುತ್ತೆ, ಸರ್ಕಾರಗಳು ಬದಲಾಗ್ತವೆ, ಆದರೆ ದೇಶದ ಬದಲಾಗೋದಿಲ್ಲ, ದೇಶ ಬದಲಾಗೋದಿಲ್ಲ, ದೇಶ ಇದ್ದಂಗೆ ಇರುತ್ತೆ. ಈ ಸರ್ಕಾರ ಇನ್ನು ಭಾಳ ಅಂದರೆ 2 ವರ್ಷ 3 ವರ್ಷ ಎಷ್ಟೋ ಇರುತ್ತೆ. 2029ರಲ್ಲೇ ಅಕಸ್ಮಾತ್ ರಾಜ್ಯ ಸರ್ಕಾರದ ಒನ್ ನೇಷನ್ ಒನ್ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಕರ್ನಾಟಕದ್ದು ಲೋಕಸಭೆ ಸಂತಿಗೆ ಎಲೆಕ್ಷನ್ ಆದರೆ 2029ರಲ್ಲಿ ಆಗಲೇಬೇಕು. ಭಾಳ ಅಂದರೆ ಒಂದು ವರ್ಷ ಮುಂದೆ ಹೋಗುತ್ತಷ್ಟೇ ಬಿಟ್ಟರೆ ಕೇಂದ್ರ ಆಗಿಲ್ಲ. ಅಂದರೆ ನಾನು ಟೋಟಲಿ ಇದನ್ನು ಒಂದು ಹೇಳೋದು ಅಂದರೆ ಏನು ಸಂದೇಶ ಕೊಟ್ಟಂಗೆ ಆಗತ್ತಪ್ಪ ಇವರು ಸಮಾಜಕ್ಕೆ ಅಂತ ನನಗೆ ನಿನ್ನೆನೇ ಅನ್ನಿಸ್ತು. ಅದೊಂದು ನಿಮ್ಮ ಮುಂದೆ ಹೇಳ್ಕೋಬೇಕಾಗಿತ್ತು, ನಿಮ್ಗೆ ಹೇಳ್ಕೊಂಡೆ ಸ್ನೇಹಿತರೆ. ಇನ್ನೊಂದು ವಿಷಯ ಅಂತಂದರೆ, ಕುರ್ಚಿ ಬಡಿದಾಟ ಹಾಗೆ ಬಡಿದಾಟ ಅನ್ನೋದಕ್ಕಿಂತ ಕುರ್ಚಿ ಗುದ್ದಾಟ, ತೆರೆಮರೆಯಲ್ಲೂ ಗುದ್ದಾಡ್ತಾ ಇದ್ದಾರೆ, ಬಹಿರಂಗವಾಗೂ ಗುದ್ದಾಡ್ತಾರೆ, ಎಲ್ಲರಿಗೂ ಗೊತ್ತಿದೆ. ಈತ ನಡುವೆ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಉಪಮುಖ್ಯಮಂತ್ರಿಗಳು ಅಂಕೋಲ ಹಾಗೂ ಗೋಕರ್ಣದ ದೇವಸ್ಥಾನಗಳಿಗೆ ಭೇಟಿ ನೀಡಿದರು. ಆದರೆ ಇಲ್ಲಿ ಈ ಕಡೆ ಸಿದ್ದರಾಮಯ್ಯನವರು ಮಾತ್ರ ನಿಶ್ಚಿಂತೆಯಿಂದ 5 ವರ್ಷ ನಾನೇ CM ಅಂತೇಳಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಅಂದರೆ ಹೈಕಮಾಂಡ್ ನಡು ನಡುವೆ ಅವಾಗ ಅವಾಗ ಇದು ಕೈ ಮೀರಿ ಹೋಗ್ತಾ, ಕರ್ನಾಟಕದ ಪರಿಸ್ಥಿತಿ ಕೈ ಮೀರಿ ಹೋಗ್ತಾ ಇರುವಾಗೆಲ್ಲ ಎಚ್ಚರಿಕೆ ಕೊಟ್ಟಿದೆ ರಾಜ್ಯದ ನಾಯಕರುಗಳಿಗೆ, ಮುಖ್ಯಮಂತ್ರಿ ವಿಷಯ ಎತ್ತಬೇಡಿ ಅಂತ ಹೇಳಲಾಗತ್ತೆ. ಆದರೆ Siddaramaiah ನವರು ಹಾಗೂ ಅವರ ಪುತ್ರ ಯತೀಂದ್ರ Siddaramaiah ನವರು ಅವಕಾಶ ಸಿಕ್ಕಾಗೆಲ್ಲ ಚೆನ್ನಾಗಿ ಮುಖ್ಯಮಂತ್ರಿ ಕುರ್ಚಿಯನ್ನು ವಿಷಯವನ್ನು ಪ್ರಸ್ತಾವನೆ ಮಾಡ್ತಾನೆ ಇದ್ದಾರೆ. ಅಂದರೆ ಇವರು ನನ್ನ ಲೆಕ್ಕ ಇವರು ಈ ರೀತಿ ಹೇಳಿಕೆ ಕೊಡಲಿಕ್ಕೆ ಏನು ಕಾರಣ ಅಂತಂದರೆ, ಹೆಂಗಾದರೂ ಮಾಡಿ ಕುರ್ಚಿ ಇದು ಅಂದರೆ ಕುರ್ಚಿ ವಿಷಯವನ್ನು ರಾಜ್ಯದ ತುಂಬೆಲ್ಲ ಜೀವಂತವಾಗಿರಿಸಬೇಕು, ರಾಜ್ಯದ ತುಂಬೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇರಬೇಕು ಜನ. ಆವಾಗ ನಾವು ಮಾಡಿದಂತಹ ಕೆಲವೊಂದು ಮಾಡದೇ ಇರುವಂಥ ಅಭಿವೃದ್ಧಿ ಕೆಲಸಗಳು, ರಸ್ತೆ ಆಯಿತು, ಯುವ ನಿಧಿ ಸರಿಯಾಗಿ ಬರದೇ ಇದ್ದಿದ್ದಾಯಿತು, ಗೃಹಲಕ್ಷ್ಮಿ ನಾನು ನಿನ್ನೆ ಪ್ರಸ್ತಾಪ ಮಾಡ್ದಂಗೆ 2 ತಿಂಗಳದ್ದಂತೂ ಬಂದೇ ಇಲ್ಲ ಹೋದ ವರ್ಷ, ಈ ವರ್ಷ ಮತ್ತು 3 ತಿಂಗಳ ಬರಲೇ ಇಲ್ಲ. ಈ ವರ್ಷ ಈ ಸಲ 3 ತಿಂಗಳದ್ದು ಹಾಕ್ತಾರೆ ಅಂತ ಇಟ್ಕೊಳ್ಳೋಣ, ಆದರೆ ಹೋದ ಸಲದ್ದು 2 ತಿಂಗಳದ್ದು ಮಾತ್ರ ಅದು ಹೋದಂಗೆ ಅಂತ ಕಾಣ್ತಿತ್ತು ಅಂತೇಳಿ BJPಯವರು ಯಾವ ರೀತಿ ಸದನದಲ್ಲಿ ಇದನ್ನು ಮಾಡಿದರು, ಅದು ಒಂದು ರೀತಿ ಫೈಟಿಗೆ ಅಂದರೆ ಟಾಕ್ ಫೈಟಿಗೆ ಕಾರಣ ಆಯಿತು, ಎಲ್ಲ ಹೌದು ನೋಡಿದಿರಿ. ಅಂದರೆ ನಾನು ಆವಾಗ ಹೇಳಿದ ವಿಷಯಕ್ಕೆ ಬರಬೇಕು ಅಂತಂದರೆ, ಜನರ ಸಮಸ್ಯೆಗಳೆಲ್ಲ ಈ ರೀತಿ ಹಾಸುಹೊಕ್ಕಾಗಿವೆ ರಾಜ್ಯ ತುಂಬ. ಜನರು ಅದರ ಕುರಿತು ಪ್ರತಿಭಟನೆ ಮಾಡದೇ ಇರಲಿ, ವಿಚಾರ ಮಾಡದೇ ಇರಲಿ ಅಂತೇಳಿ ನಾವು ಮುಖ್ಯಮಂತ್ರಿಯ ಒಂದು ವಿಷಯವನ್ನೇ ಜೀವಂತವಾಗಿರಿಸೋಣ, ಅದನ್ನು ಚರ್ಚೆ ವಿಷಯವನ್ನಾಗಿರಿಸೋಣ ಅಂತೇಳಿ ಇವರು ಅಪ್ಪ ಮಗ ಇಬ್ಬರು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ ಸಂಶಯ ಬರುತ್ತೆ. ಯಾಕೆಂತಂದರೆ ಇದು ಒಂದು ಸ್ಟಾರ್ಟ್ ಮಾಡಿಕೊಡೋರು ಇವರು ಯಾರು, Siddaramaiah ನವರು ಹಾಗೂ ಅವರ ಪುತ್ರ ಯತೀಂದ್ರ Siddaramaiah ನವರು. ತದನಂತರ ಜಮೀರ್ ಅಹಮದ್ ಖಾನ್ ಅವರು ಬರ್ತಾರೆ, ಆಮೇಲೆ ಇವ್ರದೇ ಬಣದವರು ರಾಜಣ್ಣವರು ಬರ್ತಾರೆ. ನಾನು ಆವಾಗ ಒಂದು ಅವ್ರ ವಿಷಯದ ಬಗ್ಗೆ ಹೇಳಿದೆ. ಆಮೇಲೆ ವಿರುದ್ಧ ಬಣದ DK Shiva, ಆಮೇಲೆ ಬಾಲಕೃಷ್ಣ ಅವರು ಬರ್ತಾರೆ, ಆಮೇಲೆ ಮಾಗಡಿ ಬಾಲಕೃಷ್ಣ ಅದಾಯ್ತಲ್ಲ, ಶಿವಗಂಗಾ ಬಸವರಾಜು, ಈ ರೀತಿ ಇವ್ರ ಬಣ ಅವ್ರ ಬಣದ ನಾಯಕರು ಪರಸ್ಪರ ಟಾಕ್ ಫೈಟ್ ಹೇಳಿಕೆ ಕೊಟ್ಕೋತಾ ಕಾಲಹರಣ ಮಾಡ್ತಾ ಇದ್ದಾರನ್ನೋ ಅಂಥೇಳಿ ಇವರ ಈ ರೀತಿ ಒಂದು ಕಾರ್ಯವೈಖರಿಯಿಂದ ಅಥವಾ ಹೇಳಿಕೆಯಿಂದ ನಮಗೆ ಅರ್ಥ ಆಗ್ತಾ ಇದೆ ಸ್ನೇಹಿತರೆ, ಅನಿಸ್ತಾ ಇದೆ. ನಾಳೆ ಇವತ್ತು ಬೆಳಗಾವಿ ಕೊನೆಯ ಅಧಿವೇಶನ ಅಂತ ಅನಿಸುತ್ತೆ ನನಗೆ. ಅಂದರೆ ಬೆಳಗಾವಿ ಅಧಿವೇಶನ ಮಾಡಿದರು, ಆದರೆ ಗೃಹಲಕ್ಷ್ಮಿ ಒಂದು ವಿಷಯ ತಗೊಂಡು ಈ ರೀತಿ ಟಾಕ್ ಫೈಟ್ವರೆಗೂ ಹೋಗಿದ್ದನ್ನು ನಾವು ನೋಡಿದ್ವಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಾನು ಅವರು ಸಚಿವೆಯರಾದಂಥವ್ರು ಮಹಿಳೆ ಆಗಿದ್ದಕ್ಕೆ ಈ ರೀತಿ ಎಲ್ಲ ಇವರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ ಘಟನೆ ನಡೆದಿತ್ತು ಅಂತ ನಿನ್ನೆ ಅದ್ರ ಬಗ್ಗೆ ಕೆಲವೊಂದು ವಿಷಯ ನಾನು ಹೇಳಿದ್ದೆ. ಆಮೇಲೆ 5,000 ಕೋಟಿ ಏನು ಹಂಗಾರೆ ಎಲ್ಲಿ ಹೋಯ್ತು ಅದು 5,000 ಕೋಟಿ ಯಾರ ಜೇಬು ಸೇರಿತು ಅಂಥೇಳಿ ಅರ್ಥದಲ್ಲಿ ಆರ್ ಅಶೋಕ್ ಅವರು ಪ್ರಶ್ನೆ ಮಾಡಿದ ಘಟನೆ ನಡೀತು ಇವತ್ತು ನಿನ್ನೆ ಇಷ್ಟರಲ್ಲಿ. ಅಂದರೆ ಬೆಳಗಾವಿ ಅಧಿವೇಶನ ನಡೆದಿದ್ದು ಎಷ್ಟು ಅಲ್ಲಿ ಜನರ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಯಿತು ಅನ್ನೋದಕ್ಕಿಂತ ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲಿ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ಅವರ ವಿರುದ್ಧ ಏನು ಚಾರ್ಜ್ ಶೀಟ್ ದಾಖಲಾಗಿತ್ತು, ಅದು ರದ್ದಾಯಿತು ಅನಿಸುತ್ತೆ. ಅಂದರೆ ಇವರ ಸ್ಟ್ರೈಕ್ನಲ್ಲೇ, ಇವರ ಪ್ರತಿಭಟನೆಯಲ್ಲೇ, ಕಾಂಗ್ರೆಸ್ಸಿಗರ ಪ್ರತಿಭಟನೆಯಲ್ಲೇ ಬಹುತೇಕ ಮೊನ್ನೆ ಒಂದು ಅರ್ಧ ದಿನನೇನೋ ಹೋಯ್ತು ಅಂತ ಅನಿಸುತ್ತೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಯಾವುದೇ ಅಧಿವೇಶನ ಮುಗಿಲಿ, ಯಾವುದೇ ಬೆಳವಣಿಗೆ ಆಗಲಿ, ಮಳೆಗಾಲ ಹೋಗಿ ಚಳಿಗಾಲ ಬಂದು, ಚಳಿಗಾಲ ಹೋಗಿ ಬೇಸಿಗೆ ಬಂದ್ರೂ ಕೂಡ ಇವರ ಮುಖ್ಯಮಂತ್ರಿ ಕುರಿತು ಪರಸ್ಪರ ಹೇಳಿಕೆ, ಪ್ರತಿ ಹೇಳಿಕೆಗಳು ಮುಂದುವರಿಯಂಗೆ ಕಾಣ್ತಾ ಇದೆ, ಅವು ಮುಗಿಯೋದಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೆ ಹೆಂಗೆ ಅನಿಸ್ತು ವಿಡಿಯೋ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸದ್ಯದಲ್ಲಿ ಇನ್ನೊಂದು ವಿಡಿಯೋದಾಗ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ವಂದೇ ಮಾತರಂ. ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡೋದಕ್ಕಾಗಿ ಧನ್ಯವಾದಗಳು. ಬಾಯ್ ಸ್ನೇಹಿತರೆ.